ಜೂನ್ 19ರಂದು ನಗರದ ಹೊರವಲಯದಲ್ಲಿರುವ ಪವನಪುತ್ರ ಕನ್ವೆನ್ಷನ್ ಹಾಲ್ನಲ್ಲಿ ಬಾಲ್ಯ ವಿವಾಹ ಜರುಗುತ್ತಿದೆ ಎಂಬ ಮಾಹಿತಿ ಲಭ್ಯವಾದ ಹಿನ್ನೆಲೆ ಬಾಲಕಿಯನ್ನು ರಕ್ಷಿಸುವ ಮೂಲಕ ಬಾಲ್ಯ ವಿವಾಹ ತಡೆಯುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ದಿಲೀಪ್ ಕೆಜಿ ತಿಳಿಸಿದರು. ನಗರದ ತಮ್ಮ ಕಚೇರಿಯಲ್ಲಿಂದು ಈ ಬಗ್ಗೆ ಮಾಹಿತಿ ನೀಡಿದ ಅವರು, ಅಭಿಷೇಕ್ ಹೆಚ್ಆರ್ ಎಂಬ ಯುವಕನೊಂದಿಗೆ ಇನ್ನು 18 ವರ್ಷಕ್ಕೆ ಕಾಲಿಡದ ಬಾಲಕಿಯೊಂದಿಗೆ ಪೋಷಕರು ವಿವಾಹವನ್ನ ನಿಶ್ಚಯಿಸಿದ್ದ ಬಗ್ಗೆ ಮಾಹಿತಿ ಲಭ್ಯವಾಗಿದ್ದು, ಈ ಸಂಬಂಧ ಸದರಿ ಸ್ಥಳಕ್ಕೆ ತೆರಳಿ ಬಾಲಕಿಯ ಜನ್ಮ ದಾಖಲೆಗಳನ್ನು ಪರಿಶೀಲಿಸಿದಾಗ ಬಾಲಕಿ 18 ವರ್ಷ ತುಂಬದಿರುವುದು ಕಂಡುಬಂದಿದ್ದು, ಈ ಹಿನ್ನೆಲೆ ಬಾಲಕಿಯನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಸದ್ಯ ಬಾಲಕಿಯನ್ನ ಚೈಲ್ಡ್ ವೆಲ್ಫೇರ್ ಕಮಿಟಿಗೆ ಒಪ್ಪಿಸಲಾಗಿದ್ದು, ಬಾಲಕಿಗೆ ಸಮಾಲೋಚನೆ ನಡೆಸಿ ಬಾಲಮಂದಿರಕ್ಕೆ ಒಪ್ಪಿಸಲಾಗಿದೆ ಎಂದು ತಿಳಿಸಿದರು.
ನಿನ್ನೆ ಅಂದರೆ 17/6/2025 ಸಂಜೆ ನಮಗೆ ಶ್ರೀಮತಿ ಮಂಜಮ್ಮ ಹಾಗೂ ದಿವಂಗತ ಶ್ರೀ ರಾಮೇಗೌಡರ ಪುತ್ರ ಆದಂಥ ಶ್ರೀ ಅಭಿಷೇಕ್ ಅವ್ರ ಜೊತೆ ಅಭಿಷೇಕ್ ಅವ್ರ ಜೊತೆ 19/6/2025ರಂದು ಪವನಪುತ್ರ ಒಂದು ಕಲ್ಯಾಣ ಮಂಟಪದಲ್ಲಿ ಒಂದು ಮದುವೆ ಆಗ್ತದೆ, ಬಾಲ್ಯ ವಿವಾಹ ಮದುವೆ ಆಗ್ತದೆ ಅಂತ ಒಂದು ಮಾಹಿತಿ ಬರುತ್ತೆ. ಸೊ ಅದನ್ನು ನಾವು ಹಾಸನ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದಂಥ ಶ್ರೀಮತಿ ಜ್ಯೋತಿಲಕ್ಷ್ಮಿ ಅವರಿಗೆ ನಾವು ಮಾಹಿತಿನ ಕೊಡ್ತೀವಿ. ಅವ್ರ ಜೊತೆ ಮೇಲ್ವಿಚಾರಕಿಯಾದಂಥ ಶ್ರೀಮತಿ ವಾಣಿಶ್ರೀ ಅವ್ರ ಜೊತೆಗೆ ಮಾಹಿತಿನ ಕೊಡ್ತೀವಿ. ಅದೇ ರೀತಿ ನಮ್ಮ DCPO ಯೂನಿಟಲ್ಲಿ ವರ್ಕ್ ಮಾಡ್ತಾ ಇರುವಂಥ ಲೋಹಿತ್ ಅವ್ರನ್ನ ನಾವು ಕಳಿಸ್ಕೊಟ್ಟು ಆ ಮಗು ಏನು ಮದುವೆ ನಡೀತಿದೆ ಅದನ್ನು ತಡಿಬೇಕು ಅಂತ ನಾವು ಅವರಿಗೆ ಮಾಹಿತಿ ಕೊಟ್ಟು ಕಳಿಸ್ತೀವಿ. ಸೊ ಅದರಂತೆ ಅವರು ಸದರಿ ಸ್ಥಳಕ್ಕೆ ತೆರಳಿ ಮಗುವಿನ ಒಂದು ಡೇಟ್ ಆಫ್ ಬರ್ತನ ಅಂದರೆ ಜನ್ಮ ದಿನಾಂಕನ ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಆ ಮಗುಗೆ 18 ವರ್ಷ ತುಂಬಿಲ್ಲ ಅನ್ನೋದು ಕನ್ಫರ್ಮ್ ಆದಮೇಲೆ ಆ ಮಗುನ ಅವರು ವಶಕ್ಕೆ ಪಡೆದು ಕರ್ಕೊಂಡು ಬಂದಿರ್ತಾರೆ. ಕರ್ಕೊಂಬಂದಾದಮೇಲೆ ಇಲ್ಲಿ ನಮ್ಮಲ್ಲಿ ಚೈಲ್ಡ್ ವೆಲ್ಫೇರ್ ಕಮಿಟಿ ಅಂತ ಇರುತ್ತೆ. ಆ ಕಮಿಟಿಗೆ ನಾವು ವಶಕ್ಕೆ ಒಪ್ಪಿಸಿದ್ವಿ. ವಶಕ್ಕೆ ಒಪ್ಪಿಸಿದ ಮೇಲೆ ಅವರು ಆ ಮಗುನ ಒಂದು ಕೌನ್ಸೆಲಿಂಗ್ ಮಾಡಿ ತದನಂತರ ಬಾಲಕಿಯರ ಬಾಲಮಂದಿರಕ್ಕೆ ಬಿಟ್ಟಿರ್ತಾರೆ. ಇದು ಒಂದು ಏನು ಈ ನಿನ್ನೆ ನಾಳೆ ನಡಿಬೇಕಾಗಿರೋದಂಥ ಒಂದು ಮದುವೆನ ನಾವು
ಇವತ್ತು ಏನು ಮಕ್ಕಳನ್ನ ರೆಸ್ಕ್ಯೂ ಮಾಡ್ಕೊಂಡು ಬಂದಿದ್ದಾರೆ. 1098ರಿಂದ ಕಾಲ್ ಮಾಡಿ ನಮ್ಮ ತಾಲೂಕು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ನಮ್ಮ ಮುಂದೆ ಕರ್ಕೊಬಂದಾಗ ಹುಡುಗಿಗೆ ಇನ್ನೂ ಏಜ್ ಅಂಡರ್ 18 ಇದೆ. ಆ ಅಂಡರ್ 18 ಇರೋದ್ರಿಂದ ನಮ್ಮ ಮುಂದೆ ಬಂದು ಈಗ ಮಗುನ ಸರ್ಕಾರಿ ಬಾಲಕಿಯರ ಬಾಲಮಂದಿರದಲ್ಲಿ ಇರಿಸಿದ್ದೀವಿ. ಈಗ ನೆಕ್ಸ್ಟು ಮಗುನ ಕೌನ್ಸಿಲಿಂಗ್ ಆಗಿ ಮಗು ಯಾಕೆ ಮದುವೆಗೆ ಒಪ್ಕೋತೋ ಅಥವಾ ಪೇರೆಂಟ್ಸ್ಗಳು ಒತ್ತಾಯದ ಮೇಲೋ ಅದನ್ನೆಲ್ಲ ನಾವು ಆಪ್ತ ಸಮಾಲೋಚನೆನೆಲ್ಲನೂ ಅವ್ರನ್ನ ಮಾತಾಡಿಸಿ ಪ್ರತಿಯೊಂದು ಟೈಮ್ ಕೊಟ್ಟು ಮಗುಗೆ ಏನಾದ್ರು ನರ್ವಸ್ ಇದೆಯೋ ಟೈಮ್ ಕೊಟ್ಟು ನೆಕ್ಸ್ಟು ಆ ಹುಡುಗಿನ ಪೇರೆಂಟ್ಸ್ ಜೊತೆ ಕಳಿಸ್ಬೇಕು ಒಪ್ಕೊಂಡು ನೆಕ್ಸ್ಟು ಬಾಂಡ್ ಬರ್ಸ್ಕೊಂಡು ಅಥವಾ ಅವ್ರ ಮೇಲೆ ಕೇಸ್ ಆಗೋದಾದ್ರೆ ಕೇಸ್ ಮಾಡಿ ಆ ಮಗುನ ಮನೆಗೆ ಪೇರೆಂಟ್ಸಿಗೆ ಕಳಿಸ್ಕೊಡ್ತೀವಿ. ಬಟ್ ಇದು ಆಗೋಕ್ಕಿಂತ ಮುಂಚೆ ನಾವು ಯಾರ್ಯಾರು ಇದಕ್ಕೆ ಇನ್ವಾಲ್ವ್ ಆಗಿರ್ತಾರೆ ಅಂದರೆ ಫಸ್ಟು ಲಗ್ನ ಪತ್ರಿಕೆ ಇನ್ವಿಟೇಷನ್ ಪ್ರಿಂಟ್ ಮಾಡ್ತಾರಲ್ಲ ಅವರಿಂದ ಆಗಬೇಕು. ಫಸ್ಟು ಇನ್ವಿಟೇಷನ್ ಮಾಡ್ತಿದ್ದೀವಿ ಅಂದರೆ ಮಗುವಿನ ಜನನ ಪತ್ರ, ಬರ್ತ್ ಸರ್ಟಿಫಿಕೇಟ್ ತೊಗೋಬೇಕು, ಇಲ್ಲ ಸ್ಕೂಲ್ ಸ್ಟಡಿ ಸರ್ಟಿಫಿಕೇಟ್ ತೊಗೋಬೇಕು. ಅದಾದ ನಂತರ ಕಾಂಟ್ರಾಕ್ಟ್, ಅಡುಗೆ ಕಾಂಟ್ರಾಕ್ಟ್ ಮಾಡ್ತಾರೆ, ಅವ್ರುಗಳು ತೊಗೋಬೇಕು. ಒಂದು ಅಡುಗೆಗೆ ಹೋಗ್ತಿದ್ದೀವಿ, ಒಂದು ಮದುವೆ ಫಂಕ್ಷನ್ಗೆ ಹೋಗ್ತಿದ್ದೀವಿ.